ಇಲ್ಲಿ ಹೇಳ್ತಾರೆ, ಕೇಳಿದ್ರೆ ನೀವೇನು ಕೊಡ್ಬೇಡಿ, ದಾಖಲಾತಿ ಕೊಡಿ, ನಾವು ಮಾಡ್ಕೊಡ್ತೀವಿ ಅಂತ. ಈ ಬ್ರೋಕರ್ಗಳನ್ನ ಯಾಕೆ ಇಟ್ಕೋಬೇಕು ಇಲ್ಲಿ? ಏನ್ ವಸೂಲಿ ನಿಂತವ್ರ ತಹಸೀಲ್ದಾರರು? ಇಲ್ಲಿ ವಸೂಲಿ ನಡೀತಾ ಐತೆ. ಯಾವುದೋ ಒಂದು ಸರ್ಟಿಫಿಕೇಟ್ ಕೊಡಿ ಅಂದ್ರೆ ವಾಸಸ್ಥಳ ಬಗ್ಗೆ, ವಾಸಸ್ಥಳ ನಾನಿರೋದು ಎಲ್ಲೋ ಎಲ್ಲೋ ಒಂದು ಕೊಡ್ತಾರೆ. ಏನ್ರಿ ಇದು? ಯಾವಕ್ಕೂ ಅರ್ಥ ಇಲ್ವಾ? ದಯಮಾಡಿ ಮುಂದಿನ ದಿನಗಳಲ್ಲಿ ತಿದ್ದಿಕೊಳ್ಳಿಲ್ಲ ಅಂದ್ರೆ ಇದ್ರ ಬಗ್ಗೆ ಉಗ್ರ ಹೋರಾಟ ಮಾಡ್ಬೇಕಾಯ್ತದೆ. ದಯಮಾಡಿ ನಮ್ಮ ಬೇಡಿಕೆಗಳು, ಈ ಯಾರು ದಳ್ಳಾಳಿಗಳಿದ್ದಾರೆ ಇವರನ್ನ ಹೊರಗಟ್ಟಬೇಕು. ರೈತರುಗಳಿಗೆ ಯಾವುದೇ ಟೈಮಲ್ಲಿ ಬರಲಿ ಅವರು ಕೂರಿಸಿ ಕರೆಕ್ಟಾಗಿ ಅವ್ರಿಗೆ ಮಾಹಿತಿ ಕೊಟ್ಟು ಅವ್ರ ಊರಿಗೆ ಅವ್ರಿಗೆ ಏನೇ ಸಮಸ್ಯೆ ಐತೆ ಅವ್ರ ಸಮಸ್ಯೆನ ಬಗೆಹರಿಸ್ಬೇಕು. ಆಮೇಲೆ ನಾವು ದಂಡಾಧಿಕಾರಿಗೆ ಒಂದು ಅಪ್ಲಿಕೇಶನ್ ಕೊಟ್ಟಿದ್ದೀವಿ. ನಮಗೆ 28 ಒಂದು ತಿಂಗಳಾಗಿದೆ, ಹೆಚ್ಚು ಕಡಿಮೆ 4-5 ದಿನ ಒಂದು ತಿಂಗಳಾಗಿದೆ. ನಮ್ಮ ಕರೆದು ಎಲ್ಲ ಅಧಿಕಾರಿಗೆ ತಾಲೂಕಿಗೆ ಏನೇನು ಸಂಬಂಧಪಟ್ಟ ಅಧಿಕಾರಿಗಳನ್ನು ಕರೆದು ಒಂದು ಮೀಟಿಂಗ್ ಅರೇಂಜ್ ಮಾಡ್ಕೊಡ್ಬೇಕು. ಆಮೇಲೆ ಇನ್ನ ಮುಂದೆ ಮುಂದೆ ಏನೇನು ನಡೀತವೆ, ಯಾವ ಏನು ಪೆನ್ಷನ್, ಯಾವ ರೈತರಿಗೆ ಏನೇನು ಸಮಸ್ಯೆ ಇದೆ ಅವೆಲ್ಲನೂ ಕ್ಲಿಯರ್ ಮಾಡ್ಕೊಡ್ಬೇಕು. ಇಲ್ಲ ಅಂದ್ರೆ ಮುಂದಿನ ದಿನಗಳಲ್ಲಿ ಉಗ್ರ ಹೋರಾಟ ಮಾಡ್ಬೇಕಾಗ್ತದೆ. ಅದ್ರ ಜೊತೆಗೆ ಆ ಕಬ್ಬು ಯಾರು ಜೆರಾಕ್ಸ್ ಮಿಷಿನ್ ಕೊಟ್ಟಿದ್ದಾರೆ ಅದನ್ನ ತೆಗೆದು ಅವನಿಗೆ ಮನೆಗೆ ವಾಪಸ್ ಕೊಟ್ಟು ಕಳಿಸ್ಬೇಕು. ಯಾಕೆ ಅಂದ್ರೆ ಇಲ್ಲಿ ನೀವು ಯಾರು ಶ್ರೀಮಂತ ಅನ್ನಲ್ಲದ ಒಬ್ಬ ಜನಗಳನ್ನು ಒಕ್ಲೆಪ್ಸಕ್ಕೆ ಹೊರಟಿರಂತವು ಒಂದು ಜೆರಾಕ್ಸ್ ಮಿಷಿನ್ ಇಟ್ಕೊಂಡು ತಗೊಂಡು ಈ ಜೀವನ ಮಾಡ್ತೈತೆ. ಏನು ಸರ್ಕಾರ ದಿವಾಳಿ ಆಗಿ ಹೋಗಿದ್ಯಾ? ತಾಲೂಕ್ ಆಫೀಸೇ ದಿವಾಳಿ ಆಗೋದಾರೆ ಎಲ್ಲ ದಾನಿಗಳು ಕೊಡ್ಲಿ, ಅವರಿಗೆ ಖಾತೆ ಮಾಡ್ಕೊಡ್ಲಿ, ಇಡೀ ಜಮೀನುಗಳನ್ನ ಅವರಿಗೆ ಖಾತೆ ಮಾಡ್ಕೊಡ್ಲಿ. ಇಲ್ಲ ಅಂದ್ರೆ ಇದು 8 ದಿನದಲ್ಲಿ ಏನಾದ್ರು ಕೆಲಸ ಆಗಲಿಲ್ಲ ಅಂದ್ರೆ ನಾವು ಮತ್ತೆ ಉಗ್ರ ಹೋರಾಟ ಮಾಡಿ ತಾಲೂಕ್ ಆಫೀಸ್ಗೆ ಬೀಗ ಹಾಕಿ ಉಗ್ರ ಹೋರಾಟ ಮಾಡ್ಬೇಕಾಯ್ತದೆ. ದಯಮಾಡಿ ಎಚ್ಚರಿಕೆ ಇದು. ಯಾಕೆಂದ್ರೆ ತಾಲೂಕ್ ಆಫೀಸ್ ದಂಡಾಧಿಕಾರಿಗಳು ಬೆಳಿಗ್ಗೆ ಬರ್ತಾರೆ, ಕತೆ ಹೇಳ್ಕೊಂಡು ಓಡಾಡ್ತಾವ್ರೆ. ಬರಿಯ ಬೆಳಿಗ್ಗೆಲ್ಲ ಕೇಳಿದ್ 28ನೇ ತಾರೀಕು ಕೊಟ್ಟು ಅರ್ಜಿ ಕೊಟ್ಟಿದ್ವಲ್ಲ ಏನಾಯ್ತು ಅಂದ್ರೆ ನನಗೆ ಬರಲ್ಲ ಅಂತಾರೆ. ಒಬ್ಬ ದಂಡಾಧಿಕಾರಿಗಳಿಗೆ ಅವ್ರ ಕೆಳ ಕೆಲಸ ಮಾಡೋರು ಯಾರು ಇಲ್ವಾ? ಇವರೇ ಸುಪ್ರೀಂ ಅಂತ ನಾವು ಅಂದ್ರೆ ನನಗೆ ಬರಲ್ಲ ಅಂದ್ರೆ ಏನರ್ಥ ಇದು? ದಯಮಾಡಿ ಇದನ್ನು DC ಗಮನಕ್ಕೆ ತಗೋಯ್ತೀವಿ. DC ಅವರು ಬಂದು ಮಧ್ಯಸ್ಥಿಕೆ ವಹಿಸಿ ಇದನ್ನ ಕೆಲಸ ಮಾಡಲಿಲ್ಲ ಅಂದ್ರೆ ನಾವು ಬೀಗ ಹಾಕೋದಂತೂ ಶತ. ಇವತ್ತು 12ನೇ ತಾರೀಕು ತಾಲೂಕು ಆಫೀಸಲ್ಲಿ ಕೋರ್ಟ್ ನಡೀತಿದ್ದಾಗ ಯಾರೋ ಮೀಡಿಯೇಟರ್ಗಳು ಈ ತಾಲೂಕು ಆಫೀಸ್ ರೈತರಿಗೂ ತಾಲೂಕು ಆಫೀಸ್ಗೂ ಮೀಡಿಯೇಟರ್ ಕೆಲಸ ಮಾಡೋದು. ಆ ಅಣ್ಣ ತಮ್ಮದರು ಹೊಡೆದಾಡ್ದಂಗೆ ಅವ್ರ ಕೆಲಸ ಅವ್ರು ಮಾಡಕ್ ಬಂದ ಕೋರ್ಟ್ ಹಾಲಲ್ಲಿ ನಡೆಯುವಾಗ 2 ಜನ ಅರ್ಕೋಟ್ ತಾಲೂಕರು ಈ ಕೋರ್ಟ್ ನಡೆಯುವಾಗ 4:30ರಿಂದ 5 ಗಂಟೆಯಲ್ಲಿ ಹೊಡೆದಾಟ ಮಾಡಿದ್ದಾರೆ. ಹೊಡೆದಾಟ ಮಾಡಿ ಇಲ್ಲಿ ಸಾರ್ವಜನಿಕರಿಗೆ ಏನ್ ಕೆಲಸ ನಡೀತಿರ್ತದೆ ಅವ್ರಿಗೆಲ್ಲ ತೊಂದರೆ ಆಗಿದೆ. ಜನಗಳು ಈ ಹೆಂಗಸರು ಮಕ್ಕಳುಗಳು ಕೆಲವು ಹೆದರಿ ಹೋಗಿದ್ದಾರೆ. ಯಾಕಂದ್ರೆ ಕಲ್ಲು ಇಟ್ಟಿಗೆಯಲ್ಲಿ ಹೊಡೆದಾಡಿದ್ದಾರೆ ಅವರು. ಅವ್ರಿಗೆ ಸೂಕ್ತವಾದ ಈಗ ಯಾರು ಈಗ ಏನ್ ಬ್ರೋಕರ್ಗಳಿದ್ದಾರೆ ಈ ತಾಲೂಕು ಆಫೀಸ್ಗೆ ಏನ್ ಎಂಟ್ರಿ ಆಯ್ತಾ ಇದ್ದಾರೆ ಇವರನ್ನ ತಡೆಗಟ್ಟಬೇಕು. ತಡೆಗಟ್ಟಿಲ್ಲ ಅಂದ್ರೆ ಮುಂದಿನ ದಿನಗಳಲ್ಲಿ ತಾಲೂಕು ಆಫೀಸ್ಗೆ ಯಾರು ಬರೋಕ್ಕಾಗಲ್ಲ. ಪಾಣಿಗೆ ಎಷ್ಟು ಜನ ಕ್ಯೂ ನಿಂತ್ಕೊಳ್ಳೋರು ಹೊರಗಡೆ ತಗೋತಾವ್ರೆ. ಇವತ್ತು ತಾಲೂಕು ಆಫೀಸ್ ಏನಾಗಿದೆ ಅಂದ್ರೆ ಯಾರು ಹೇಳೋರ್ ಕೇಳೋರು ಯಾರೂ ಇಲ್ಲ. MLAಗಳು MLA ಇಲ್ಲ. ತಾಲೂಕು ಆಡಳಿತ ನಿಷ್ಪ್ರಯೋಜನ ಆಗಿದೆ ಇವತ್ತು. ಯಾಕೆಂದ್ರೆ ತಹಸೀಲ್ದಾರಿ ನಾವು ಮನವಿ ಕೊಟ್ಟಿದ್ದು ರೈತರ ಕುಂದುಕೊರತೆಗಳನ್ನ ಒಂದು ಮೀಟಿಂಗ್ ಅರೇಂಜ್ ಮಾಡಿ ಅಂದ್ರೆ ನನಗೆ ಬರಲ್ಲ ಅಂತ ಹೇಳ್ತಾರೆ. ಇಂಥ ತಾಲೂಕು ಆಫೀಸ್ ತಹಸೀಲ್ದಾರರು ನಮಗೆ ಬೇಕಾ?
ಜನಗಳಿಗೆ ಇಷ್ಟು ಕೆಲಸಗಳು ನಡಿಬೇಕು ಇಲ್ಲಿ ತಾಲೂಕು ಆಫೀಸಲ್ಲಿ. ಪಾಣಿಗೆ ಎಷ್ಟು ಜನ ಕ್ಯೂ ನಿಂತ್ಕೊಳ್ಳೋದು, ಒಂದು ಜನ ಪಾಣಿಗಿಲ್ಲ. ಬರೀ ಸಬ್ ರಿಜಿಸ್ಟರ್ ಆಫೀಸಲ್ಲಿ ಜನ ಇರ್ತಾರೆ, ಬ್ರೋಕರ್ಗಳು. ರೈತರುಗಳನ್ನ ಮುಂಡ ಮೋಚ ಹಾಕ್ತಾವ್ರಿ ಇವತ್ತು. ಸರ್ಕಾರಗಳು ದಿವಾಳಿ. ಯಾವ ಅಧಿಕಾರಿಗಳು ತಗೊಳ್ಳಿ, ಬೆಳಿಗ್ಗೆ 4 ಗಂಟೆ ಬ್ರ್ಯಾಂಡಿ ಶಾಪ್ ಓಪನ್ ಆಗುತ್ತೆ. ತಾಲೂಕು ಆಡಳಿತ ಕೇಳಿದ್ರೆ ನಮ್ಗೆ ಗೊತ್ತಿಲ್ಲ ಅಂತಾರೆ. ಯಾರನ್ನ ಕೇಳೋಣ ನಾವು? ಒಟ್ಟು 28ನೇ ತಾರೀಕಲ್ಲಿ ನಾವು ಒಂದು ಮನವಿ ಕೊಟ್ಟಿದ್ದೀವಿ ಇಡೀ ತಾಲೂಕು ಆಫೀಸ್ ದಂಡಾಧಿಕಾರಿಗಳಿಗೆ. ನಮ್ಮ ಇಡೀ ತಾಲೂಕು ಆಫೀಸ್ ತಾಲೂಕಿಗೆ ಏನೇನ್ ಬರುತ್ತೆ ಅಧಿಕಾರಿಗಳನ್ನ ಕರೀರಿ. ರೈತರ ಸಮಸ್ಯೆಗಳು ಬೇಜಾನಿದೆ, ಬರಗಾಲ ಬಂದಿರ್ತದೆ, ಮಳೆ ಅನಾಹುತ ಆಗಿದೆ, ರೈತರು ಆತ್ಮಹತ್ಯೆ ಮಾಡ್ಕೊತಾವ್ರೆ, ಬೆಳೆಗಳಿಗೆ ಕರೆಕ್ಟಾಗಿ ಬೆಳೆಗೆ ರೇಟ್ ಸಿಗ್ತಾ ಇಲ್ಲ, ಬೆಳೆಗಳು ಉತ್ತಮವಾದ ದರ್ಜೆ ಬೆಳೆಗಳು ಕೊಡ್ತಾ ಇಲ್ಲ, ಗೊಬ್ಬರಗಳು ಕರೆಕ್ಟಾಗಿ ಕೊಡ್ತಾ ಇಲ್ಲ, ಕೀಟನಾಶಕಗಳು ಯಥೇಚ್ಛವಾಗಿ ಮಾಡ್ತಾವ್ರೆ. ಇವ್ರನ್ನ ತಡೆಗಟ್ಟಕ್ಕೆ ಅಂತ ಒಂದು ಮೀಟಿಂಗ್ ಅರೇಂಜ್ ಮಾಡಿ ಅಂದ್ರೆ 28ನೇ ತಾರೀಕಿನ.